ಎಲ್ಲ ಚಿತ್ರಲೋಕ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಮಧುಸೂದನ್ ರೆಡ್ಡಿ, ನಟ, ನಿರ್ಮಾಪಕ. ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. Rasika again, I was totally involved in that picture with Venkatesh, and I was looking after, and ಅದನ್ನ ಆ ಪಿಕ್ಚರು ಅಷ್ಟೇ ಕಾಂಟ್ರವರ್ಷಿಯಲ್ ಅಂದರೆ ತುಂಬ ತುಂಬ ಪೇನ್ಫುಲ್ಲಾಗಿ ಅಗೇನ್ ತುಂಬ ತೊಂದರೆ ಅನುಭವಿಸಿ ಮಾಡಿದ ಪಿಕ್ಚರ್ ಅದು. ದ್ವಾರಕೀಶ್ ಅವರು ಡೈರೆಕ್ಷನ್ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದು. ದ್ವಾರಕೀಶ್ ಅವರೇ ಡೈರೆಕ್ಟ್ ಮಾಡಿದ್ರು, ಸ್ಟಾರ್ಟ್ ಮಾಡಿದ್ದು. ತುಂಬ ಒಂದು ಯಾವುದೋ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡಿದ್ದದು. Ravi was also very much, is a man again involves in cinema A to Z. ಅದರಿಂದಲೇ ಆ ಮನುಷ್ಯನು ಸಕ್ಸಸ್ ಅಂತ ಹೇಳಬೇಕು. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಚೆನ್ನಾಗಿ ಕೆಲಸ ಮಾಡ್ತಾನೆ. He is one man who breathes cinema. ಅವನಿಗೆ ಬೇರೆ ಹವ್ಯಾಸ ಇಲ್ಲ. ನಾನು ಯಾಕಷ್ಟು ಕ್ಲೋಸಾಗಿ ಹೇಳ್ತೀನಿ ಅಂದರೆ ನೋಡಿರೋದ್ರಿಂದ ಮನುಷ್ಯನಿಗೆ ಸಿನಿಮಾದಲ್ಲಿ ಇರೋರಿಗೆ ತುಂಬ ಹವ್ಯಾಸಗಳಿರ್ತದೆ. ಏನಾದರೂ ಒಂದು ಆಡೋದು, ಇನ್ನೇನೋ ಮಾಡೋದು, ಇನ್ನೇನೋ ಆ್ಯಕ್ಟಿವಿಟೀಸಲ್ಲಿ ಇರ್ತದೆ. Ravi is nothing, is only cinema. Total cinema ಅಂದರೆ ಒಂದು ಪ್ಯಾಕೇಜ್. ಆ ಮನುಷ್ಯ ಸಿನಿಮಾ ಬಿಟ್ಟು ಬೇರೆ ಯೋಚನೆ ಮಾಡಲ್ಲ. ಮನೇಲಿ ಹೋಗಿ ಎಷ್ಟೋ ಸತಿ ಹೋದರೆ ಒಬ್ಬನೇ ಕುತ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಇರ್ತಾನೆ. ಏನು ಅಂದರೆ ಸಿನಿಮಾ ಯೋಚನೆ ಮಾಡ್ತಿರ್ತಾನೆ, ಬೇರೆ ಏನು ಯೋಚನೆ ಮಾಡಲ್ಲ. ಹಾಗೆ 24 ಅವರ್ಸ್ ಸಿನಿಮಾ ಕಷ್ಟ. ನಾವು ಇಷ್ಟೆಲ್ಲ ಏನೇನು ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ 24 ಅವರ್ಸ್ ಸಿನಿಮಾ ಅಲ್ಲ, ಆ ಥರ ದಟ್ ಮನ್ ಸಿನಿಮಾ. ಹಾಗಾಗಿ ಆ ಪಿಕ್ಚರ್ ಸ್ಟಾರ್ಟ್ ಆದಮೇಲೆ ಒಂದು ರೇಂಜ್ಗೆ ಹೋದಾಗ ಎಲ್ಲೋ ಒಂದು ಹತ್ರ ದ್ವಾರಕೀಶ್ ಮಾಡ್ತಾಯಿರೋ ಸ್ಟೈಲ್ ಆಗಲಿ ಅದಾಗಲಿ ಅವನಿಗೆ ಇಷ್ಟ ಆಗಲಿಲ್ಲ. ಅವನ ರೇಂಜ್ಗೆ ಅವನ ಥರಕ್ಕೆ ಅನ್ನೋದು. Though he only encouraged Dwarakish so well. ನೀವು ದ್ವಾರಕೀಶ್ ಅಂದರೆ ಹೈಲಿ ರೆಸ್ಪೆಕ್ಟೆಡ್. ವೀರಸ್ವಾಮಿ ಅವರು ದ್ವಾರಕೀಶ್ನ ಯಾವಾಗಲೂ ತುಂಬ ಎನ್ಕರೇಜ್ ಮಾಡಿದ ವ್ಯಕ್ತಿ, ತುಂಬ ಕ್ಲೋಸ್ ಆಗಿದ್ದ ವ್ಯಕ್ತಿ. ಹಾಗಾಗಿ ಫಾದರ್ ಇದರಲ್ಲಿ ಮನುಷ್ಯ ಸ್ಟಾರ್ಟೆಡ್ ಎಲ್ಲ ಚೆನ್ನಾಗೇ ಇತ್ತು. ಆಮೇಲೆ ಎಲ್ಲ ಒಂದು ಹತ್ರ ಆ ಟೇಸ್ಟ್ಗಳು ಮ್ಯಾಚ್ ಆಗಲಿಲ್ಲ. ಹಾಂ, ಆಯಿತು ಆಯಿತು ಅಲ್ಲ, ಕ್ಲಾಶ್ ಆಫ್ ಅಂದರೆ the way of the Dwarakish was directing, it did not, he did not like as a hero. So he also expressed. ನಾನು ಹೇಳ್ದ ಹಿಂಗಿದೆ ಎಲ್ಲ ಏನೋ ಕಷ್ಟ ಆಗುತ್ತೆ, ಇದು ಈ ಥರ ಮಾಡಿದ್ರೆ ಆಗಲ್ಲ ಅಂತ. Dwarakish felt offended. He felt offended. No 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 no, ನನಗೆ ಸಿನಿಮಾ ಹೇಳ್ಕೊಡೋ ಅಂತ ಇದೇನಿಲ್ಲ. He is also very successful and Kannada ಇಂಡಸ್ಟ್ರಿನಲ್ಲಿ ಅವರು ಮಾಡಿದ ಕೆಲಸಗಳಿದ್ದಾವೆ, ಎಲ್ಲ ಇದ್ದಾವೆ. ಅವ್ರ ಕ್ಯಾರೆಕ್ಟ್ರು ತುಂಬ ಸ್ಟ್ರಾಂಗ್ ಆಗಿ ಇದ್ದಂಥ ವ್ಯಕ್ತಿ, ಯಾರನ್ನೇ ಯಾರಿಗೂ ಕೇರ್ ಮಾಡಿದಂಥ ವ್ಯಕ್ತಿ. ಅವೆಲ್ಲ ಹಿಸ್ಟ್ರಿ.
ಆದ್ದರಿಂದ ನೋ ನಥಿಂಗ್ ಡೂಯಿಂಗ್ ಅಂತ ಹೇಳಿದ್ದು. ಕ್ಲ್ಯಾಶ್ ಆಗಿದ್ದಕ್ಕೆ ಏನು ಮಾಡಬೇಕೀಗ ವೆಂಕಟೇಶ್, ಇವಾಗ sub product has to come out smoothly. ಒಂದು ಪಿಕ್ಚರನ್ನು ಸ್ಟಾರ್ಟ್ ಮಾಡಿದರೆ ಅದು ಏನಾದರೂ ಕಾಂಪ್ರಮೈಸ್ಗಳಾಗಿ ಕೂಡ ಅದನ್ನು ನಾವು ಹೊರಗೆ ತರಲೇಬೇಕು. ಅದು ಇಂಡಸ್ಟ್ರಿಯಲ್ಲೆಲ್ಲರೂ ನೋಡಿದ್ದಾರೆ ಈ ವಿಷಯನ. ನಾವೊಂದು ಡಿಸೈಡ್ ಮಾಡಿದ್ವಿ, ವೆಂಕಟೇಶ್ ನಾವೆಲ್ಲ ಕೂತ್ಕೊಂಡು ದ್ವಾರಕೀಶ್ ಅವ್ರ ಹತ್ರ ಮಾತಾಡಿ, ದ್ವಾರಕೀಶ್ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಒಂದು ರೇಂಜ್ಗೆ ಸೈಡ್ಗಿಟ್ಟು ರವಿಚಂದ್ರನ್ಗೇನೆ ಫುಲ್ ಇಂಪಾರ್ಟೆನ್ಸ್ ಕೊಟ್ಟು ಆತನೇ ಏನು ಮ್ಯಾಕ್ಸಿಮಮ್ ಮಾಡೋಕ್ಕೆ ಸಾಧ್ಯ ಮಾಡಿ ಪಿಕ್ಚರನ್ನು ಕಂಪ್ಲೀಟ್ ಮಾಡಿದ್ವಿ. Yes, it is Ravi, it is Ravi's ಹೇಳಬೇಕು. ಅದೇ ಹೆಸರು ಗಿಸ್ರು ಚೇಂಜ್ ಮಾಡೋಕ್ಕಾಗಲ್ಲ, because Dwarakish is the biggest big director, producer, artist ಎಲ್ಲ. ಅವ್ರದನ್ನು ನಾವು ಏನೂ ಡ್ಯಾಮೇಜ್ ಮಾಡೋಕ್ಕಾಗಲ್ಲ. ಆದ್ದರಿಂದ ದ್ವಾರಕೀಶ್ ಅವ್ರನ್ನ ನಾನು ಸ್ಪೆಷಲಾಗಿ ಹಿಡ್ಕೊಂಡು ಒಂದು ಫಿಸಿಕಲಿ ಅಂತ ಹೇಳಿದ್ರು ತಪ್ಪಾಗಲ್ಲ, ಅಷ್ಟು ಇದಾಗಿ ಪ್ರತಿಯೊಂದು ಲೊಕೇಶನಲ್ಲಿ ಪ್ರತಿಯೊಂದು ಇದರಲ್ಲೂ ಅವ್ರನ್ನ ಹಿಡ್ಕೊಂಡು ಪಿಕ್ಚರ್ ಶೂಟ್ ಮಾಡಿದ್ವಿ. ಅವ್ರನ್ನ ಹಿಡ್ಕೊಂಡು ಶೂಟ್ ಅಂದರೆ ತಪ್ಪಾಗಲ್ಲ. ಅದು ಹಿಡ್ಕೊಂಡು ಅಂದರೆ ಅವ್ರು ಸುಮ್ಮನೆ ಇರಬೇಕಲ್ಲ, ಅವ್ರು ಸುಮ್ಮನೆ ಇದ್ಕೊಂಡು ಅವ್ರ ಇದರಲ್ಲಿ ಪಿಕ್ಚರ್ ಮಾಡೋದಂದರೆ it was difficult. I did that, we physically we did that. ಮಾಡಿದ್ರಿಂದ ಇವತ್ತು ದಿವಸ ಪಿಕ್ಚರ್ ಅದು ತುಂಬ. ಅದಕ್ಕೆ ಏನು Venkatesh was very very painful ತೊಗೊಂಡಿದ್ದ ಮನುಷ್ಯ. ಆ ಪಿಕ್ಚರ್ ಮುಹೂರ್ತ ಮಾಡೋದು ನೋಡಿದ್ರೆ ಸುಸ್ತಾಗ್ಬಿಡ್ತೀವಿ. ಚಿರಂಜೀವಿನೋ ಕರ್ಕೊಂಬಂದ್ವಿ. ನಾನು ಅವನು ಹೋಗ್ಬಿಟ್ಟು ಎಲ್ಲಿ ಮದ್ರಾಸಲ್ಲಿ ಯಾರನ್ನ ಹಿಡಿದು, ಇನ್ನೊಬ್ರು ಯಾರನ್ನ ಹಿಡಿದು, ಹಾಂ ರಾಜೇಂದ್ರ ಸಿಂಗ್ ಬಾಬು ಸ್ವಲ್ಪ ಕ್ಲೋಸ್ ಚಿರಂಜೀವಿಗೆ, ಅವ್ರಿಗೆಲ್ಲ ಹೇಳಿ ಹೋಗಿ ಚಿರಂಜೀವಿನ ಲೊಕೇಶನ್ಗೆ ಹೋಗಿ ಚಿರಂಜೀವಿಗೆಲ್ಲ ಹೇಳಿ ಹಿಂಗೆಲ್ಲ ಇದು ಮಾಡ್ತಾಯಿದ್ವಿ ನೀವು ರಾವಲ್ಲ ಅಂತೇಳಿ ಕರ್ಕೊಂಬಂದು ಚಿರಂಜೀವಿ ಬಂದದ್ದು ಓಪನ್. ಆ ಪಿಕ್ಚರ್ ಓಪನಿಂಗೇ ವೆರಿ ಬಿಗ್, ವೆರಿ ಬಿಗ್ ಕಂಠೀರವದಲ್ಲಿ ಅಷ್ಟು ದೊಡ್ಡದಾಗಿ ಅರೇಂಜ್ ಮಾಡಿದ ವೆಂಕಟೇಶ್. ಹಾಂ, ಶ್ರುತಿ, ಅದರಲ್ಲಿ ಶ್ರುತಿ, ಹಾಂ ಶ್ರುತಿ ಸೆಕೆಂಡ್ ಹೀರೋಯಿನ್. ಹೀರೋಯಿನ್ ಒಂದು ಕ್ಲ್ಯಾಶು. ಆಯಮ್ಮನ ಫಸ್ಟ್ ಆಯಮ್ಮನ ಇವರು ಅಂತೇಳು ತಮಿಳ್ನಾಡು ಭಾನುಪ್ರಿಯ, ಸಾರಿ ಭಾನುಪ್ರಿಯನ ಬುಕ್ ಮಾಡಿ ಎಲ್ಲ ಹೇಳಿದ್ವಿ, ಹಿಂಗೆ ಹಿಂಗೆ ಕತೆ ಅಂತೆಲ್ಲ ಹೇಳ್ಬಿಟ್ಟು ಮಾಡಿದ್ವಿ, ಬಂದ್ವಿ. ಪಿಕ್ಚರ್ ಸ್ಟಾರ್ಟ್ ಆಗಿ ಎಲ್ಲ ದೊಡ್ಡ ಮುಹೂರ್ತ ಮಾಡಿ ಎಲ್ಲ ಆಯಿತು. ಎಲ್ಲ ಆದಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಇದೆ ಶ್ರುತಿ ಅಂದಿದ್ದಕ್ಕೆ I am upset out. ಹೇ, ನೀವು ಸಿಂಗಲ್ ಹೀರೋಯಿನ್ಗಳು ಡಬಲ್ ಹೀರೋಯಿನ್ ಹೇಳ್ತಾ ಇದ್ದೀರಾ, ಆಯಮ್ಮ ಅಲ್ಲಮ್ಮ ಅಂತೇಳಿ ಆಯಮ್ಮನ ಕನ್ವಿನ್ಸ್ ಮಾಡೋಕ್ಕೆ again Ravi took lot of pain. Ravi took lot of pain to convince that woman. ಮಾಡಿ ಇಲ್ಲಮ್ಮ ಇದು ಹಂಗಲ್ಲ ಹಿಂಗಲ್ಲ ಹಿಂಗೆ ಮಾಡ್ತಿರ್ಲಿಲ್ಲ ಅಂತೇಳಿ ಕನ್ವಿನ್ಸ್ ಮಾಡಿದ್ಮೇಲೆ ಆಯಮ್ಮ ಒಪ್ಕೊಂಡ್ಳು. ಏನು ಪಿಕ್ಚರ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಅಂಥ ಪೇಯ್ನೆಲ್ಲ ಅನುಭವಿಸಿದ್ವಿ ಆ ಪಿಕ್ಚರಲ್ಲಿ. So Shruti was a second heroine. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಚೆನ್ನಾಗಿತ್ತು. ಆಯಮ್ಮ ಎರಡು ಹೀರೋಯಿನ್ ಅಂದಿದ್ದಕ್ಕೆ she was upset. Nothing, ನನಗೆ ಹೇಳಿದ್ದು ನೀವು ಒಂದು ಹೀರೋಯಿನ್ ಅಂತ. ರವಿ ಅದು ಏನೇನು ಮಾಡಿದ್ನು ಆಯಮ್ಮನ ಪಾಪ ಕನ್ವಿನ್ಸ್ ಮಾಡಿ ತುಂಬ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಡಿ he was successful in doing it. We did that picture. ಆ ಪಿಕ್ಚರು ಅಷ್ಟೇ. ಅದೆಲ್ಲ ಆದಮೇಲೆ ನಾನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ರಸಿಕಾದಲ್ಲಿ ಜಯಂತಿ ಅವ್ರ ಜೊತೆಯಲ್ಲಿ ಸಾಂಗ್ ಇದೆ, ಫಸ್ಟ್ ಸಾಂಗ್ ನಾನಿದ್ದೀನಿ ಅಲ್ಲಿ. ಅದು ದ್ವಾರಕೀಶ್ ಶೂಟ್ ಮಾಡಿದಾಗ ನಂದೆಲ್ಲ ಶೂಟ್ ಮಾಡಿದರು. ಅಂದರೆ ಡೆವಲಪ್ಮೆಂಟ್ ಬೇಕಲ್ಲ ಒಂದು ಲವ್ದು ಅಂತೇಳಿ ಮಾಂಟೇಜಸ್ಸಲ್ಲೆಲ್ಲ ಮಾಡಿಬಿಡು. ರವಿ ಬಂದು ಅವೆಲ್ಲ ಕಿತ್ತಾಕ್ತು, ಎಲ್ಲ ಕಿತ್ತಾಕಿ ಮತ್ತೆ ರೀಶೂಟ್ ಮಾಡ್ದ. ಕಾರು ಓಪನಿಂಗ್ ಬರೋದು, ಕಾರ್ ಟೇಪ್ ಹಾಕೋದು, ಏನೇನು ಎಲ್ಲ ಮೇಲೆ ತೆಗ್ದ, ಎಲ್ಲ ಎಲ್ಲ ತೆಗ್ದು ಮಾಡಿ ಚೆನ್ನಾಗಿ ಮಾಡ್ದ, ಮಾಡಿದ್ದಾನೆ. He did a good job also, we can't deny that. Ravi in his style is super. ಅದನ್ನ ಯಾರು ಇವತ್ತಿನ ದಿವಸ ಏನೂ ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. So it became Ravi's picture, it is Ravi's Rasika, not doubt about it. Ravichandran ನಾನು ಹೇಳಿದ್ನಲ್ಲ, is the man, 24 hours cinema man.
Dwarakish ಹೆಂಗೆ ಒಪ್ಕೊಂಡ್ರು?
Dwarakish it was very difficult to convince him. But subject, ಕತೆ, I mean picture ಕೆಟ್ಟೋಗ್ಬಾರ್ದಲ್ಲ. ಒಂದು ಪ್ರೊಡ್ಯೂಸರ್ಗೆ ಅಷ್ಟು ದುಡ್ಡು ಹಾಕಿ ಸ್ಟಾರ್ಟ್ ಆಗಿರೋ ಪಿಕ್ಚರು ಶೆಡ್ಯೂಲ್, ಸಿಂಹದ ಫೈಟೆಲ್ಲ ತೆಗೆದಿದ್ವಿ. ಸಿಂಹ ಸಿಗೋದೇ ಇಲ್ಲ ಗೊತ್ತಲ್ಲ, ಅಂಥದ್ದು ಸಿಂಹದ ಫೈಟೆಲ್ಲ ತೆಗೆದ್ವಿ ಎಲ್ಲಿ ಪ್ರೀಮಿಯರ್ ಸ್ಟುಡಿಯೋಲಿ. ಅದೆಲ್ಲ ಆಗಿದ್ದ ಪಿಕ್ಚರ್ ಎಲ್ಲ ತುಂಬ ಕೆಲಸ ಆಗೋಗ್ಬಿಟ್ಟಿತ್ತು. ಯಾರು ಅದರಲ್ಲಿ ಒರಿಜಿನಲ್ ಇದ್ದಿದ್ದು ಆಯಮ್ಮ ರೀಮಾ ಲಾಗು, ರೀಮಾ ಲಾಗು ಗೊತ್ತಾ, ಮೈನೆ ಪ್ಯಾರ್ ಕಿಯಾ ಮದರ್, ಆಯಮ್ಮನ ಬುಕ್ ಮಾಡಿದ್ವಿ. ರೀಮಾ ಲಾಗು ಅದು ಕ್ಯಾರೆಕ್ಟರ್ ಬಿಫೋರ್ ಜಯಂತಿ, ಆ ಥರ ಎಲ್ಲ ಮಾಡಿದ್ದು ಅದನ್ನ. ಆಯಮ್ಮನ ಡೇಟ್ಸ್ ಎಲ್ಲ ಅಪ್ಸೆಟ್ ಆಗೋಯ್ತು, ಅದೆಲ್ಲ ಚೇಂಜ್ ಆಗೋಯ್ತು. ಆಮೇಲೆ ಜಯಂತಿನ ಕ್ವಿಟ್ ಮಾಡಿದ್ವಿ.
ಒಪ್ಕೊಂಡಿದ್ದೆ ಇವರು
ಒಪ್ಕೊಂಡಿದ್ರು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಒಪ್ಪೋದೇ ಇಲ್ಲ ಅವರು. ಒಪ್ಪಿದ್ರು ಅಂತ ಹೇಳಿದ್ರು ತಪ್ಪಾಗುತ್ತೆ ಆ ಥರ. ಆದರೆ ಅವ್ರನ್ನ ಏನೋ ಕನ್ವಿನ್ಸ್ ಮಾಡಿ ಹೇಳಿದ್ನಲ್ಲ, ಫಿಸಿಕಲಿ ಹಿಡ್ಕೊಂಡು ಎದುರುಗಡೆ ಫಿಸಿಕಲ್ಲಾಗಿ ಅವ್ರ ಜೊತೆ ನಾನು I used to be with him always, always I used to be with him.
ಮಾತಾಡಿದೆ
ಅವ್ರು ಮಾತಾಡಿದ್ರೇ ಕೇಳೋಕ್ಕಲ್ಲ, ಹಂಗಿರ್ತದೆ. ಅಂಥದ್ದು ಅವ್ರು ಮಾತಾಡದೇ ಇರೋ ಥರ ಕಂಟ್ರೋಲ್ ಮಾಡಿ ಇಟ್ಕೊಂಡು ಪಿಕ್ಚರ್ ಫಿನಿಶ್ ಮಾಡೋದೇ ದೊಡ್ಡದು. But Ravi did his work, he did his work separately, beautiful.
But Ravichandran shooting ಮಾಡಬೇಕಾದ್ರೆ ದ್ವಾರಕೀಶ್ ಎಲ್ಲ ಕಡೆ ಹೇಳೋರು,
Everywhere used to be there, used to come throughout. ಎಲ್ಲೂ ಅವ್ರು ಇಲ್ಲ ಅಂತೇಳಿ ಇಲ್ಲವೇ ಇಲ್ಲ ಪಾಪ. ಆ ಥರ ಇಟ್ಕೊಂಡು ಆ ಪಿಕ್ಚರ್ ಫಿನಿಶ್ ಮಾಡಿದ್ವಿ.
ಬಟ್ ಡೈರೆಕ್ಷನ್ ಮಾಡೋಕ್ಕಾಗಲಿಲ್ಲ.
ಆಗಲಿಲ್ಲ ಅಂದರೆ ಮಾಡಿದ್ರೆ ಇಲ್ಲಿಗೆ ಇಷ್ಟ ಆಗಿದ್ರೆ ಇವ್ರಿಗೆ ಹೆಂಗೆ ಅವರು ಅವ್ರು ಯಾವಾಗಲೂ ಅಷ್ಟೇ, ನಾನೊಂಥರ ನೀನೊಂಥರ. ನಾವು ತೆಗೆದು ಇಟ್ಟರೆ ಶಾರ್ಟ್ ಒಂಥರ ಇಡ್ತೀವಿ, ಅವ್ರು ತೆಗೆದು ಇನ್ನೊಂಥರ ಇಡ್ತಾರೆ. ಶಾರ್ಟ್ ಇಡೋದ್ರಲ್ಲೇ ಡಿಫ್ರೆನ್ಸ್ ಇರುತ್ತೆ, ಬಾಕಿ ಮಾಡೋದಿಲ್ಲ ಆಮೇಲೆ. ಹಾಗಾಗಿ ಮೇಡ್ ತೊಂದರೆ ಆಗಬಾರ್ದು ಪ್ರೊಡ್ಯೂಸರ್ಗೆ. Producer again is invested lot of money, lot of money is with confidence. ಇವರಿಬ್ಬರು ಒಪ್ಪದ ಮೇಲೆ ನಾವು ದುಡ್ಡು ಹಾಕಿದ್ದು. ಇವರಿಬ್ಬರು ದ್ವಾರಕೀಶು, you don't believe, ಅದಕ್ಕೆ ಬಿಗ್ ಒಪ್ಸೋದಕ್ಕೆ ದ್ವಾರಕೀಶು ನಾನು ಜೊತೆಯಲ್ಲಿ ಹೋಗಿ ರವಿ ಜೊತೆಯಲ್ಲಿ ಆ ಬಸ್ಸು, ಫಸ್ಟ್ ಬಸ್ಸು ಸಿನಿಮಾಗೆ ಇದು ಮಾಡಿದ್ದೆ ರವಿ. ಆ ಟೈಮಲ್ಲಿ ಇದು ಬಸ್ಸು ಬಂದಿದೆ, ಎಂಥದ್ದು ಕ್ಯಾರವಾನ್, ರವಿದೇ ಫಸ್ಟ್ ಅಲ್ವಾ. He did alter ಯಾವುದೋ ಒಂದು ಮಾಡಿ ತಗೊಂಬಂದು ಮಾಡಿ ಅದರಲ್ಲಿ ಹೋಗ್ತಾಯಿದ್ವಿ. ಅದು ಎತ್ತಾಕೋದು, ನಾವು ಅದನ್ನು ಇಟ್ಕೊಂಡು ಬೇರೆ ಗಾಡೀಲಿ ಹೋಗ್ತಾಯಿದ್ವಿ. ಆ ಟೈಮಲ್ಲಿ ಅದನ್ನು ತುಂಬ ಅನುಭವಿಸಿದ್ದೀವಿ. ಅಲ್ಲಿಗೆ ಬಂದು ಆ ಬಸ್ಸಲ್ಲಿ ಕೂತ್ಕೊಂಡು ಪ್ಯಾಡು ಪೆನ್ನಲ್ಲಿ ಇಟ್ಕೊಂಡು Dwarakish used to come and sit with Ravi. ಆ ಕೆಲಸದ ವಿಷಯದಲ್ಲಿ ದ್ವಾರಕೀಶ್ ಕೂಡ very sincere in all that he did. ಅಷ್ಟು ಚೆನ್ನಾಗೆಲ್ಲ ಒಪ್ಪಿಸಿ. ಅವಾಗ ಯಾವುದು ಪಿಕ್ಚರ್ ಶೂಟಿಂಗ್ ಚಿನ್ನ ಅಂತ ಕಾಣುತ್ತೆ, ಅಭಿಮಾನ್ ಸ್ಟುಡಿಯೋದೆಲ್ಲ ಶೂಟ್ ಮಾಡ್ತಾಯಿದ್ವಿ. ಆ ಟೈಮಲ್ಲೆಲ್ಲ ಹೋಗಿ ಅಲ್ಲಿ ಕೂತ್ಕೋತಾ ಇದ್ವಿ ನಾವು ರೆಗ್ಯುಲರಾಗಿ. ದ್ವಾರಕೀಶು ನಾನು ಜೊತೆಯಲ್ಲೇ ಹೋಗ್ತಾಯಿದ್ವಿ. ಕೂತ್ಕೊಂಡು ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿ ಇವರಿಬ್ಬರು ಸೂಪರ್ ಅಂತ ಅಂದ್ಕೊಂಡ್ಮೇಲೆ ರವಿ ವೆಂಕಟೇಶ್ ಇದು ಮಾಡಿದ್ವಿ. ವೆಂಕಟೇಶ್ ಚೆನ್ನಾಗಿ ಅವರಿಬ್ಬರು ಜೆಲ್ ಆಗಿಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಮಾಡ್ದ. ಇಲ್ಲದ್ರೆ ಅವರಿಬ್ಬರು ಅಷ್ಟು ಜೆಲ್ ಆಗಿದ್ರೆ ಪಿಕ್ಚರ್ ಮಾಡ್ತಾಯಿರಲ್ಲ. ಅವರಿಬ್ಬರು ಅಷ್ಟು ಚೆನ್ನಾಗಿ ಆಗಿದ್ದಾರೆ ಅಂತೇಳಿ ನಾವು ಮಾತಾಡ್ತಿದ್ವಲ್ಲ, ಹೇಳಿ ಚೆನ್ನಾಗಿದ್ದಾರೆ ಪರವಾಗಿಲ್ಲ ಎಲ್ಲ ಇವ್ರು ಹೇಳಿದ ಅವ್ರು ಹೇಳಿದ್ದೆಲ್ಲ ಇವ್ರು ಮಾತಾಡಿ ತಗೊತಾರೆ, ಬ್ಯೂಟಿಫುಲ್ಲಾಗಿ ಮಾಡ್ತಾಯಿದ್ದಾರೆ. ಕಥೆ ವಿಷಯದಲ್ಲೆಲ್ಲ ಎಲ್ಲ ಮಾಡಿದ್ದು ಎಲ್ಲ ಮಾಡಿ ತುಂಬ ದಿವಸ ವರ್ಕ್ ಮಾಡಿ ಶೂಟಿಂಗ್ ಆಗಿ ಒಂದು ಶೆಡ್ಯೂಲ್ ಆಗಿ ಎಲ್ಲ ಆದಮೇಲೆ ರಿವರ್ಸ್ ಹೊಡೀತು. ಅವಾಗೆಲ್ಲ ಎಲ್ರಿಗೂ ಗೊತ್ತಾಯ್ತು ಅಂತ ಕಾಣುತ್ತೆ ಪ್ರೆಸ್ಗೂ. ನಾವು ಎಲ್ಲೂ ಏನು ಯಾರೂ ಪಾಪ ವೆಂಕಟೇಶ್ ಆಗಲಿ ಇವರಾಗಲಿ ಯಾರೂ ಏನೂ ಮಾತಾಡಿದ್ರು, ರವಿ ಕೂಡ ಮಾತಾಡಿಲ್ಲ. ಹಾಂ, ಅದೇ ರವಿ ಕೂಡ ಮಾತಾಡಲಿಲ್ಲ, ಎಲ್ಲೂ ಯಾರೂ ಮಾತಾಡಲಿಲ್ಲ.
ಇಲ್ಲ, ನಾನೇ ಕೇಳ್ತೀನಿ.
ಮಾಡಿದ್ವಿ. ಆಮೇಲೆ ಎಲ್ಲರಿಗೂ ಗೊತ್ತಾಯಿತು ಹಿಂಗೆ ತೊಂದರೆ ಆಗಿದೆ. ಏನು ಶೂಟಿಂಗ್ ಅನ್ನೋದು ಏನು ಎಲ್ರಿಗೂ ಗೊತ್ತಾದ ವಿಷಯ. Anyway, ultimately the end product important. ಆ end product was good, it's done, it's no problem. ಆ picture okay, it's not a, it's a good Venkatesh ಲೈಫಲ್ಲಿ one of the best films. ಅದು ಅಷ್ಟೇ, ಹಿಮಪಾತನೂ ಅಷ್ಟೇ, good good big films he has done. ಯಾರೇ ನೀ ಚೆಲುವೆ, ಡಿ ಬಾಬು ಜೊತೆಯಲ್ಲಿ is done, is sincere to his work.